ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಲಕ್ಷ್ಮೀನಾಥ ಸಮಾರಂಭಂ ನಾಥಯಾ ಮುನಮಧ್ಯಮ ಅಸ್ಮದಾಚಾರ್ಯ ಪರ್ಯಂತಾ ಮುಂದೆ ಗುರುಪರಂಪರ. ಯೋ ನಿತ್ಯಮಚ್ಯುತ ಪದಾಂಬುಜಯುಗ್ಮರುಕ್ಮಂ ವ್ಯಾಮೋ ಅಸ್ತಿತರಾಣಿ ತೃಣಾಯ ಮೇನೆ. ಅಸ್ಮದ್ಗುರೋರ್ಭಗವತೋಸ್ಯ ದಯೈಕ ಸಿಂಧು ರಾಮಾನುಜಸ್ಯ ಶರಣೌ ಚರಣೌ ಪ್ರಪದ್ಯೆ. ವೀಕ್ಷಕ ಸ್ನೇಹಿತರಲ್ಲಿ ನಮನಗಳನ್ನು ಸಲ್ಲಿಸುತ್ತಾ ನೋಡಿ, ವಿಶೇಷವಾದಂತಹ ಇದು ಮಾಸ. ಈ ಶ್ರಾವಣ ಮಾಸ ಆರಂಭವಾಯಿತು ಅಂತಂದರೆ ಈ ಶ್ರಾವಣ ಮಾಸದಿಂದಲೂ ಸಹ ಪ್ರತಿ ಒಂದೊಂದು ದಿನವೂ ಒಂದೊಂದು ಹಬ್ಬಗಳು ಬರುತ್ತೆ ನಿಮಗೆ. ಹೇಗೆ ಅಂದರೆ ನೀವು ನೋಡ್ಬೋದು, ಶ್ರಾವಣ ಮಾಸದಲ್ಲಿ ಒಂದು ಶ್ರಾವಣ ಶನಿವಾರ ಅಂತ ಒಂದು ಮಾಡ್ತಿರ್ತೀವಿ. ಪ್ರತಿ ಶುಕ್ರವಾರ ಶುಕ್ರವಾರ ಶ್ರಾವಣ ಶುಕ್ರವಾರ ಅಂತ ಮಾಡ್ತಿರ್ತೀವಿ. ಅನಂತರದಲ್ಲಿ ಮಂಗಳ ಗೌರಿ ವ್ರತ ಅಂತ ಬರುತ್ತೆ. ಅನಂತರದಲ್ಲಿ ವರಮಹಾಲಕ್ಷ್ಮಿ ಹಬ್ಬಗಳು, ಶ್ರೀಕೃಷ್ಣ ಜನ್ಮಾಷ್ಟಮಿ, ಇವೆಲ್ಲವೂ ಸಹ ಅತ್ಯಂತ ಮಹಾವಿಷ್ಣುವಿನ ಉಪಾಸನೆಯನ್ನು, ಮಹಾವಿಷ್ಣುವಿನ ಧ್ಯಾನವನ್ನು ಮಾಡುವಂತಹ ಅತ್ಯಂತ ಶುಭವಾಗಿರುವಂತಹ ಮಾಸಗಳು. ಈ ಶ್ರಾವಣ ಮಾಸದಲ್ಲಿ ಬರುವಂತಹ ಪ್ರತಿಯೊಂದು ದಿನಗಳು ಶುಭವಾಗಿರುತ್ತೆ. ಈಗ ನಮಗೇನು ಗೊತ್ತಾಗ್ಬಿಡುತ್ತೆ ಅಂದರೆ, ಶ್ರಾವಣ ಮಾಸದಲ್ಲಿ ಬಂದಾಗ ಮಹಾವಿಷ್ಣುವಿನ ನಾವು ಭಕ್ತರು, ನಾವು ಅದು ಶ್ರೀರಂಗನಾಥನ ಭಕ್ತರು, ಮಹಾವಿಷ್ಣು ವೆಂಕಟೇಶ್ವರ ಈ ಥರ ಅಂದ್ಕೊಂಡಿರ್ತೀವಲ್ಲ, ನಾವೇನು ಮಾಡ್ತೀವಿ, ಕೇವಲ ಶನಿವಾರ ಶನಿವಾರವೇ ಧ್ಯಾನಕ್ಕೆ ಹೋಗ್ತಿರ್ತೀವಿ, ಶನಿವಾರ ಶನಿವಾರವೇ ಪೂಜೆಗಳಿಗೆ ಹೋಗ್ತಿರ್ತೀವಿ. ಏನಂತಂದರೆ ಅದರಲ್ಲಿ ಇನ್ನೊಂದು ನಮಗೆ ಲಾಭದಾಯಕ ಏನು ಅಂತಂದರೆ, ಶನಿವಾರ ಮತ್ತು ಭಾನುವಾರ ರಜೆ ದಿನಗಳು ಅನ್ನೋಕ್ಕೋಸ್ಕರವಾಗಿ ನಾವು ಹೋಗ್ತಿರ್ತೇವೆ. ಆದರೆ ಮಹಾವಿಷ್ಣುವಿಗೆ ಅತ್ಯಂತ ಪ್ರಿಯವಾಗಿರುವಂತಹ ದಿನ ಯಾವುದು ಅಂತ ಅಂದರೆ ಶುಕ್ರವಾರ ಅತ್ಯಂತ ಶುಭವಾಗಿರುವಂತಹ ದಿನ. ನೀವು ನೋಡ್ಬೋದು, ತಿರುಪತಿಯಲ್ಲಿ ವೆಂಕಟೇಶ್ವರನಿಗೆ ಶನಿವಾರವೇ ಭಾನುವಾರ ಯಾವುದೇ ಅಂತಹ ಉಪಾಸನೆಗಳು ಆರಾಧನೆಗಳು ಆಗೋದಿಲ್ಲ. ಆದರೆ ನೀವು ನೋಡ್ಬೋದು, ಪ್ರತಿ ಶುಕ್ರವಾರ ಶುಕ್ರವಾರ ಮಹಾವಿಷ್ಣುವಿಗೆ ಅಭಿಷೇಕವಾಗುತ್ತೆ. ಯಾಕೆ ಅಂದರೆ ಮಹಾಲಕ್ಷ್ಮಿಯ ವಾರವಾಗಿರುತ್ತಲ್ಲ, ಆ ವಾರವೇ ಮಹಾವಿಷ್ಣುವಿಗೆ ಅತ್ಯಂತ ಪ್ರಿಯವಾಗಿರುವಂತಹ ದಿನ. ಏನಕ್ಕಾಗಿ ಅಂದರೆ ಮಹಾಲಕ್ಷ್ಮಿ ಮಹಾವಿಷ್ಣುವಿನ ವಕ್ಷಸ್ಥಲದಲ್ಲಿ ಸದಾ ವಾಸವಾಗಿರುವಂತಹ ಮಹಾಲಕ್ಷ್ಮಿನ ಸಂತೃಪ್ತಗೊಳಿಸಿದಾಗ ಮಹಾವಿಷ್ಣುವೂ ಸಹ ಸಂತೃಪ್ತರಾಗ್ತಾರೆ. ಆದ್ದರಿಂದ ನಾವು ಶನಿವಾರ ಹೇಗೆ ನಾವು ಮಹಾವಿಷ್ಣುವಿಗೆ ಪೂಜೆಗಳಿಗೆ ಅತ್ಯಂತ ಪ್ರಾಮುಖ್ಯತೆಯನ್ನು ಕೊಡ್ತಿರ್ತೀವೋ, ಅದಕ್ಕಿಂತಲೂ ಹೆಚ್ಚಿನದಾದಂಥ ಪ್ರಾಮುಖ್ಯತೆಯನ್ನು ನಾವು ಪ್ರತಿ ಶುಕ್ರವಾರ ಶುಕ್ರವಾರವೂ ಸಹ ಕೊಡಬೇಕು.
ಅದೇ ರೀತಿಯಲ್ಲಿ ನೀವು ನೋಡಿ, ಇದೇ ಶ್ರಾವಣ ಮಾಸದಲ್ಲಿಯೇ ಶುಕ್ರವಾರ ವರಮಹಾಲಕ್ಷ್ಮಿ ಪೂಜೆಗಳು ಬರುತ್ತೆ. ಏನಕ್ಕಾಗಿ ಅಂತ ಅಂದರೆ, ಈ ಮಹಾವಿಷ್ಣುವಿನ ಮಾಸ ಮಹಾವಿಷ್ಣುವಿಗೆ ಎಷ್ಟು ಶ್ರೇಷ್ಠತೆ ಇರುತ್ತೋ ಮಹಾಲಕ್ಷ್ಮಿಗೂ ಅಷ್ಟೇ ಶ್ರೇಷ್ಠತೆಯನ್ನು ನಾವು ನೋಡ್ತಿರ್ತೀವಿ. ಅದರಲ್ಲಿ ಈ ದಕ್ಷಿಣಾಯನ ಪುಣ್ಯಕಾಲಗಳು ಅಂತ ಅಂದಾಗ ಮಹಾವಿಷ್ಣುವಿನ ಮಾಸಗಳು, ನಂತರ ಮುಂದಿನ ತಿಂಗಳಲ್ಲಿ ಪಿತೃಮಾಸಗಳು, ಅದೇ ರೀತಿಯಲ್ಲಿ ಮತ್ತೆ ಮಹಾವಿಷ್ಣುವಿನ ಮಾಸ, ಈ ರೀತಿಯಲ್ಲಿ ಒಂದೊಂದು ತಿಂಗಳು ಸಹ ಒಂದೊಂದು ರೀತಿಯಾದಂಥ ಮಹತ್ವವನ್ನು ಪಡ್ಕೊಂಡು ಹೋಗ್ತಾ ಇರುತ್ತೆ. ಆದ್ದರಿಂದ ಈ ಶ್ರಾವಣ ಮಾಸ ಬಂದಾಗ ನಾವು ಹನುಮಂತನ ಧ್ಯಾನವನ್ನು, ಮಹಾಲಕ್ಷ್ಮಿಯ ಉಪಾಸನೆಯನ್ನು, ಮಹಾವಿಷ್ಣು ಅಂದರೆ ಮಹಾವಿಷ್ಣುವಲ್ಲಿ ಯಾವುದೇ ಅವತಾರವಾಗಿರ್ಬೋದು, ಕೃಷ್ಣನಿಂದ ಹಿಡಿದು ನರಸಿಂಹನಿಂದ ಹಿಡಿದು ಜೊತೆಯಲ್ಲಿ ನಾವು ವಿಶೇಷವಾಗಿ ಆರಾಧನೆ ಮಾಡುವಂಥದ್ದು ಮಹಾವಿಷ್ಣು ವೆಂಕಟೇಶ್ವರ, ಶ್ರೀರಂಗನಾಥ, ನರಸಿಂಹಸ್ವಾಮಿ, ವರಹಸ್ವಾಮಿ, ಈ ರೀತಿಯಾದಂಥ ಧ್ಯಾನಗಳನ್ನು ಮಾಡ್ತಿರ್ತೀವಿ. ಹಾಗಾದರೆ ಗುರುಗಳೇ, ಕೇವಲ ಮಹಾವಿಷ್ಣುವಿನ ಧ್ಯಾನ, ಮಹಾವಿಷ್ಣುವಿನ ಉಪಾಸನೆಯನ್ನು ಮಾಡಬೇಕಾದ್ರೆ ಹಾಗಾದರೆ ಶಿವನ ಧ್ಯಾನವನ್ನು ಮಾಡಬಾರ್ದಾ? ಈ ಮಾಸದಲ್ಲಿ ಶಿವನಿಗೆ ಅಷ್ಟು ಶ್ರೇಷ್ಠತೆ ಇಲ್ವಾ ಅಂತ ಕೇಳೋದಾದರೆ, ಕೇವಲ ನಾವು ಮನುಷ್ಯರಿದ್ದಿರಲ್ಲ, ನಾವುಗಳು ಮಾಡಿಕೊಳ್ಳುವಂತಹ ಕೆಲವು ನಿಬಂಧನೆಗಳಷ್ಟೆ. ಆದರೆ ನೀವು ನೋಡಿರ್ಬೋದು, ಯಾವುದೇ ಪುರಾಣವನ್ನು ನೀವು ಕೆದಕಿ ನೋಡಿದಾಗ ಮಹಾವಿಷ್ಣು ಶಿವನ ಧ್ಯಾನವನ್ನು ಮಾಡ್ತಾನೆ, ಪರಮೇಶ್ವರ ವಿಷ್ಣುವಿನ ಧ್ಯಾನವನ್ನು ಮಾಡ್ತಾನೆ. ಆದ್ದರಿಂದ ಹರಿಹರರಿಗೆ ಭೇದವಿಲ್ಲ. ಆದ್ದರಿಂದ ಏನಂತ ಅಂದರೆ, ಕೆಲವು ಮಾಸಗಳಿರುತ್ತೆ. ನೀವು ಕಾರ್ತೀಕ ಮಾಸ ಹೋದರೆ ಶಿವನಿಗೆ ಶ್ರೇಷ್ಠ ಅಂತ ಬರುತ್ತೆ, ಶ್ರಾವಣ ಮಾಸ ಅಂದರೆ ಮಹಾವಿಷ್ಣುವಿಗೆ ಶ್ರೇಷ್ಠತೆಯನ್ನು ಪಡೆಯುತ್ತೆ. ಹಾಗಾದರೆ ನೀವು ಮಾಡಬೇಕಾಗಿರುವಂಥದ್ದು ಅವರ ಧ್ಯಾನವನ್ನು ಮಾಡಿ. ನಾನು ಹೇಳುವಂಥದ್ದು, ನಾನು ಶಿವಭಕ್ತನೇ, ನಾನು ಶಿವನ ಧ್ಯಾನವನ್ನು ಮಾಡ್ತೇನೆ, ಆದರೆ ಮಹಾವಿಷ್ಣುವಿನ ಔಪಾಸನೆಯನ್ನು ಈ ದಿನ ಮಾಡ್ತೀನಿ, ನಾನು ಈ ಶ್ರಾವಣ ಮಾಸದಲ್ಲಿ ಮಾಡ್ತಿರ್ತೇನೆ. ನೀವು ಶ್ರಾವಣ ಮಾಸದಲ್ಲಿ ಮಹಾವಿಷ್ಣುವಿನ ಧ್ಯಾನ, ಅವನ ಉಪಾಸನೆ, ಅವನ ಪೂಜೆ ಪುನಸ್ಕಾರಾದಿಗಳನ್ನು ಮಾಡಿದಾಗ ಅದರಲ್ಲಿ ಒಂದು ಅಂಶಗಳು ಶಿವನಿಗೂ ಸಲ್ಲುತ್ತೆ. ಯಾಕೆ ಅಂದರೆ ಹರಿಹರರಿಬ್ಬರೂ ಸಹ ಒಂದೇ ದೇಹ, ಎರಡು ಒಂದು ಆತ್ಮ ಎರಡು ದೇಹವಾಗಿ ಮಾರ್ಪಟ್ಟಂಥವರು. ನೀವು ಯಾವುದೇ ಪುರಾಣ ತೆಗೆದುಕೊಳ್ಳಿ, ಮಹಾವಿಷ್ಣು ಪುರುಷನ ರೂಪದಲ್ಲಿದ್ದರೆ ಮಹಾವಿಷ್ಣು ಸ್ತ್ರೀ ರೂಪದಲ್ಲಿರ್ತಾನೆ. ಅವರ ಒಂದು ಸಮ್ಮಿಲದಲ್ಲಿ ಹುಟ್ಟಿದಂಥವನು ಹರಿಹರ ಅಯ್ಯಪ್ಪ ಅಲ್ವಾ? ನಾವು ಇದೆಲ್ಲವೂ ನೋಡಿರ್ತೀವಿ. ಯಾವಾಗ ಅಂತಾನೆ ಮೋಹಿನಿ ಅವತಾರವನ್ನು ತಾಳ್ತಾನೆ ಮಹಾವಿಷ್ಣು, ಅವನನ್ನು ಮತ್ತೆ ಅವನನ್ನು ಇಷ್ಟಪಡ್ತಾನೆ ಪರಮೇಶ್ವರ. ಇದೆಲ್ಲವೂ ಪುರಾಣಗಳನ್ನು ಹುಡುಕ್ದಾಗ ಹರಿಹರಿಗೆ ಭೇದವಿಲ್ಲ. ಆದ್ದರಿಂದ ಈ ಮಾಸ ಅಂತ ಅಂದಾಗ ನಮಗೆ ಶ್ರಾವಣ ಮಾಸ ಅಂತ ಗೊತ್ತಾಗೋದೇನು? ನಮಗೆ ಮಹಾವಿಷ್ಣುವಿನ ಪೂಜೆ. ನಿಮ್ಮ ಮನದೇವರು, ಕುಲದೇವರು, ಇಷ್ಟದೇವರು ಏನಿರುತ್ತೆ ಮಹಾವಿಷ್ಣುವಿಗೆ ಸಂಬಂಧಪಟ್ಟಂಥದ್ದು. ನೀವು ಇಂಥ ಸಂದರ್ಭದಲ್ಲಿ ನಾನು ಹೇಳುವಂಥದ್ದು, ನಿಮ್ಮ ಮನೆ ದೇವರು ಎಲ್ಲ ಒಂದು ಗ್ರಾಮದಲ್ಲಿರುತ್ತೆ. ಯಾಕೆ ಅಂತಂದರೆ ಮೂರ್ತಿ ಎಲ್ಲಿ ಬೇಕಾದರೂ ಇರ್ಬೋದು, ಆದರೆ ಒಂದು ಸ್ಥಳ ಮಹಿಮೆ ಅಂತ ಇರುತ್ತಲ್ಲ. ನಾವು ತಿರುಪತಿಗೆ ಏನಕ್ಕೆ ಹೋಗ್ತೀವಿ? ನಾವಿಲ್ಲೇ ಬೇಕಾದ್ರೆ ಪೂಜೆ ಮಾಡ್ಬೋದು. ಆದರೆ ಪ್ರತಿಯೊಂದು ಒಂದು ಸ್ಥಳದ ಮಹಿಮೆ ಅಂತ ಇರುತ್ತೆ, ಸ್ಥಳ ಪುರಾಣ ಅಂತ ಇರುತ್ತೆ, ಅದರದ್ದೇ ಒಂದು ಮಹತ್ವಗಳಿರುತ್ತೆ. ಆ ಶಕ್ತಿ ಆ ಸ್ಥಳಕ್ಕೆ ಅದರದ್ದೇ ಆದ ಒಂದು ಶಕ್ತಿಯನ್ನು ಪಡ್ಕೊಂಡಿರುತ್ತೆ ಆ ಸ್ಥಳ. ನೀವು ದೇವರನ್ನು ಎಷ್ಟು ಭಕ್ತಿಯಿಂದ ನೀವು ಆ ದರ್ಶನ ಮಾಡಲಿಕ್ಕೆ ಹೋಗ್ತೀರೋ ಆ ಸ್ಥಳಕ್ಕೆ ಸ್ಪರ್ಶವಾಗುತ್ತಲ್ಲ ನಿಮ್ಮ ದೇಹ, ನಿಮ್ಮ ಪಾದಸ್ಪರ್ಶವಾದ ತಕ್ಷಣವೇ ಆ ಸ್ಥಳದ ಮಹಿಮೆ, ಆ ಭೂಮಿಯ, ಆ ಮಣ್ಣಿನ ಒಂದು ಗುಣ, ಆ ಮಣ್ಣಿನ ಒಂದು ಫಲ ಇರ್ತದಲ್ಲ, ಒಂದು ಶಕ್ತಿ, ಅದು ನಿಮಗೆ ಅನುಗ್ರಹವನ್ನು ಕೊಡುತ್ತೆ. ಅದಕ್ಕೋಸ್ಕರವಾಗಿ ನಮ್ಮ ಮನೆ ದೇವರು ಯಾವ ಗ್ರಾಮದಲ್ಲಿರುತ್ತೋ ಅಲ್ಲಿಯೇ ಹೋಗಿ ಪೂಜೆಯನ್ನು ಮಾಡಬೇಕು. ಮಹಾವಿಷ್ಣುವಿಗೆ ವಿಶೇಷವಾಗಿ ನೀವೆಲ್ಲವನ್ನು ಕೊಡಿ, ನಿಮಗೆ ಶಕ್ತಿ ಮೀರಿ ಕೊಡಿ, ಆದರೆ ಒಂದು ದಳ ತುಳಸಿಯನ್ನದು ಕೊಡಲೇಬೇಕು. ಅದಕ್ಕೆ ಭಗವಂತ ಹೇಳ್ತಾನೆ, ವಲ್ಲನೋ ಹರಿವಲ್ಲನೋ ತುಳಸಿ ಇಲ್ಲದ ಪೂಜೆ ವಲ್ಲನೋ ಹರಿವಲ್ಲನೋ ಅಂತ ಹೇಳ್ತಿರ್ತೀವಿ ನಾವು. ನೀವು ಎಲ್ಲವನ್ನು ಕೊಟ್ಟು ಒಂದು ಮಾಳ ತುಳಸಿಯನ್ನು ಕೊಡಲಿಲ್ಲ ಅಂತಂದರೆ ಭಗವಂತನಿಗೆ ಸಮರ್ಪಣೆ ಆಗೋದಿಲ್ಲ ಅದು. ಆದ್ದರಿಂದ ಶ್ರಾವಣ ಮಾಸ ಅತ್ಯಂತ ಪಾವಿತ್ರತೆಯ ಮಾಸ. ಈ ಮಾಸದಲ್ಲಿ ನಾವೆಲ್ಲರೂ ಸಹ ಒಟ್ಟಾಗಿ ಸೇರಿಕೊಂಡು ಮಹಾವಿಷ್ಣು ಧ್ಯಾನ ಮಾಡೋಣ. ಯಾಕೆ ಅಂದರೆ ಶ್ರಾವಣ ಮಾಸದ ಮಹಿಮೆಯೇ ಆಗಿರುತ್ತೆ. ಶ್ರಾವಣ ಮಾಸದಲ್ಲಿ ಮಹಾವಿಷ್ಣುವಿನ ಧ್ಯಾನ ಮಾಡಿದಾಗ ಅವನ ಅನುಗ್ರಹ ಸಂಪೂರ್ಣವಾದಂಥ ಫಲರೂಪದಲ್ಲಿ ಸಿಗುತ್ತೆ. ಆದ್ದರಿಂದ ನಾವೆಲ್ಲರೂ ಶ್ರಾವಣ ಮಾಸದಲ್ಲಿ ಮಹಾವಿಷ್ಣು ಧ್ಯಾನ ಮಾಡೋಣ ಅಂತ ಹೇಳ್ತಾ ನಮಗೆ ಭಗವಂತನಿಗೆ ಸಂಬಂಧಪಟ್ಟಂತಹ ಸಂಪೂರ್ಣವಾದಂಥ ವಿಚಾರಗಳನ್ನು ನಾವು ಹೇಳ್ತಾ ಹೋಗ್ತಿರ್ತೀವಿ. ನಮ್ಮನ್ನು ಫಾಲೋ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಶೇಷವಾದಂಥ ಏನಾದರೂ ಇದ್ದರೆ ಅದಕ್ಕೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಕಾರ್ಯಕ್ರಮ ಮುಕ್ತಾಯಗೊಳ್ತೇವೆ. ಭಗವಂತ ನಿಮ್ಮೆಲ್ಲರಿಗೂ ಸಹ ಒಳಿತನ್ನು ಮಾಡಲಿ.